ತಾತ ಗೊತ್ತಾ ಇವರು ಆ ಕಾಲದಲ್ಲಿ ಭಾರತ್ ಮಾತಾಕಿ ಜೈ ಎಂದಿದ್ರು ಅಂತ. ಇಲ್ಲ, ಇಷ್ಟು ಹೋರಾಟಗಳ ಮಧ್ಯೆಯೂ ನನಗವರು ಅತ್ಯಂತ ಕುತೂಹಲ ಬರೆಸೋದು ಇನ್ನೊಂದು ಕಾರಣಕ್ಕಾಗಿ. ಒಂದು, ಅವರ ಬೌದ್ಧಿಕ ಚೂಪುತನ, the intellectual ಅಲಾಕ್ರಿಟಿ ಇದೆಯಲ್ಲ, ನಾನು ತುಂಬ ಸಾಮಾಜಿಕ ಚಳುವಳಿಯ ಕಾರ್ಯಕರ್ತರಲ್ಲಿ ಕಂಡಿಲ್ಲ. Dileep Kamath ಅವರ ಬದುಕಿನ ವಿವರಗಳನ್ನು ನಾನು ಹೇಳೋಕ್ಕೋಗಲ್ಲ, ಯಾಕೆಂದರೆ ಅದು ಬಹಳ ಫಸ್ಟ್ ಪರ್ಸನ್ನಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಆ ಪುಸ್ತಕದಲ್ಲಿದೆ. ಆದರೆ ಅವರನ್ನು ಗ್ರಹಿಸುವುದು ಹೇಗೆ ಅನ್ನೋದೇ ಬಹಳ ಮುಖ್ಯ ಅಂತ ಅನಿಸ್ತದೆ. ನಾನು ಒಂದು ಹಲವು ಬಾರಿ ರಾಮಾಯಣ ಮಹಾಭಾರತಗಳ ಬಗ್ಗೆ ಮಾತಾಡುವಾಗ ಹೇಳಿದ್ದಿದೆ, ಎರಡು ಮಹಾಕಾವ್ಯಗಳ ಬಹಳ ಮುಖ್ಯವಾದ ಕಥನ ತಂತ್ರದ ಲಕ್ಷಣ ಏನು? ಅದು ಹಿರಿಯ ತಲೆಮಾರನ್ನ ಅತ್ಯಂತ ಕಿರಿಯ ತಲೆಮಾರಿಗೆ ಪರಿಚಯಿಸುವ ಪ್ರಕ್ರಿಯೆ. ರಾಮಾಯಣ ಶುರುವಾಗದ ಇಲ್ಲಿ ಲವಕುಶರು ಹಾಡೋದ್ರಿಂದ ರಾಮನ ಕಥೆಯನ್ನ, ಆ ಕಥೆಯ ಧೀಮಂತ ನಾಯಕರು ಇನ್ನೂ ಕ್ರಿಯಾಶೀಲರಾಗಿದ್ದಾರೆ, ಸತ್ತೋಗಿಲ್ಲ ಅವರು. ಮತ್ತು ಅದಕ್ಕೆ ಸಾಕ್ಷಿಯಾಗಿದ್ದಂಥ ವಾಲ್ಮೀಕಿಯೂ ಇದ್ದಾನೆ. ಮಹಾಭಾರತದಲ್ಲೂ ಅಷ್ಟೇ ಜನಮೇಜಯನಿಗೆ ಆ ಕಥೆಯನ್ನು ಹೇಳ್ತಾ ಬರ್ತಾರೆ. ಇಡೀ ಕಥೆಯನ್ನ ನಿರೂಪಿಸಿದಂಥ ಅಥವಾ ಅದಕ್ಕೆ ಸಾಕ್ಷಿಯಾಗಿದ್ದಂಥ ವ್ಯಾಸರು ಚಿರಂಜೀವಿಯಾಗಿ ಅಲ್ಲೇ ಇದ್ದಾರೆ. ನನಗದು ಬಹಳ ಅದ್ಭುತ ಅಂತ ಅನಿಸ್ತು. ನಾನು ಕರ್ನಾಟಕದ ಇಬ್ಬರು ಧೀಮಂತರ ಜೀವನ ಚರಿತ್ರೆಯನ್ನು ಬರೆದ ಒಂದು ಸಾರ್ಥಕ್ಯ ಭಾವ ನನಗಿದೆ. ಒಂದು ಸುರೇಂದ್ರ ಕೌಲಗಿ ಅವರದ್ದು, ಇನ್ನೊಂದು ನಾರಾಯಣ ರೆಡ್ಡಿ ಅವರದ್ದು. ಅಷ್ಟೇ ಧೀಮಂತ ಹೋರಾಟಗಾರನಂತ ಹಿರೇಮಠರ ಪುಸ್ತಕ ಹೆಂಗಿದ್ರು ಗಣೇಶ ರೂಪ ಹಾಸನ್ ಮೂಲಕ ಬಂದಿದೆ. ಆ ಒಡನಾಟದಲ್ಲಿ ನಮಗೊಂದು ಪ್ರತ್ಯಕ್ಷ ಆಗುವ ವಿವರಗಳಿದಾವೆ, ಸ್ಮಾಲ್ ಇನ್ ಸ್ಮಾಲ್ ಡೀಟೇಲ್ಸ್. ಅವ್ರ ಜೊತೆಯ ಒಡನಾಟದಲ್ಲಿ ಕಂಡಂಥ ಲಕ್ಷಣಗಳು ಇದನ್ನು ನೋಡ್ತಾ ಇದ್ದಾಗ ನನಗೆ ಚಂದಮಾಮದ ಒಂದು ಕತೆ ನೆನಪಾಯ್ತು. ಯಾರೋ ಒಬ್ಬ ಸ್ವಲ್ಪ ಪೆದ್ದ ಹುಡುಗ ಮನೇಲಿ, ಅವನು ಇದ್ದಕ್ಕಿದ್ದಂಗೆ ಹೊರಗೆ ಹಿಂಗೆ ಆಕಾಶ ನೋಡ್ಬಿಟ್ಟು ಆಕಾಶಕ್ಕೆ ಕಂಬಗಳಿದಾವ ಅಂತ. ಅವನ ಮೇಷ್ಟ್ರೊಬ್ಬ ಇದ್ನಂತೆ. ಯಾಕಪ್ಪ ಕಳಚ್ಕೊಂಡ್ಬಿದ್ರೆ ಊರಲ್ಲೆಲ್ಲ ಮರತ್ರ ಕೇಳ್ಕೊಂಬ, ಪ್ರತಿ ಮನೆಗೆ ಹೋಗೋದು, ಆಕಾಶಕ್ಕೆ ಕಂಬಗಳಿದಾವಂತೆ, ಹೋಗೋ ಬಂದೆ ಹುಚ್ಚ, ತಲೆ ನೆಟ್ಟಿಗೆಲ್ವ ನನಗೆ ಅಂತ ಬೈದು ಬೈದು ಕಳಿಸಿ ಒಂದು ಅಷ್ಟು ಮನೆಗಳಾಗಿ ಮಧ್ಯಾಹ್ನ ಉರಿ ಬಿಸಿಲಿಗೆ ಒಂದು ಅಜ್ಜ ಅಜ್ಜಿ ಮನೆ ಎದುರು ಜಗಲಿ ಮೇಲೆ ಕೂತಿದ್ರಂತೆ. ಅವ್ರ ಹತ್ರ ತಾತ ಆಕಾಶ ಕಂಬಗಳಿದಾವ ಅಂತ. ಒಳಗಡೆ ಬಾ, ಮುಖ ತೊಳ್ಕೊ, ಊಟ ಮಾಡು, ದಣದ ಆ ಹುಡುಗನಿಗೆ ಊಟ ಹಾಕಿ ಮನೆಗೆ ಹೋಗು. ಅವನು ವಾಪಸ್ ಆ ಮೇಷ್ಟ್ರ ಹತ್ರ ಬಂದಾಗ ಇಡೀ ದಿನ ಏನು ನಿನಗೆ ಅನುಭವ ಆಯಿತು ಅಂತ ಕೇಳಿದ. ಬೈದು ಕಳಿಸಿದ್ರು. ಅದೊಂದು ಮನೇಲಿ ಅಜ್ಜಿ ತಾತ ಇದ್ದವರು ಊಟ ಹಾಕಿದ್ರು ಅಂತ. ಆಕಾಶದ ಕಂಬಗಳು ಅಂದ್ರೆ ಅವರು. ಆಕಾಶ ನಮ್ಮ ತಲೆ ಮೇಲೆ ಕಳಚಿ ಬೀಳ್ದಂಗೆ ಕಾಪಾಡೋರು ಯಾರು ಅಂದ್ರೆ ಯಾರು ಕಾರುಣ್ಯದಿಂದ ಅನುಕಂಪದಿಂದ ಒಂದು ಜೀವಿಯನ್ನು ಆದರಿಸಬಲ್ಲರೋ, ಅವನ ಯೋಗಕ್ಷೇಮವನ್ನು ನೋಡ್ಕೊಳ್ಬಲ್ಲರೋ ಅವರು ಆಕಾಶದ ಕಂಬಗಳು. ಅವರು ಇರೋ ಕಾರಣಕ್ಕಾಗಿ ಇನ್ನೂ ತಲೆ ಮೇಲೆ ಕಳಚಿ ಬಿದ್ದಿಲ್ಲ, ಇಲ್ದಿರ್ ಬಿದ್ದೋಗಿರೋದು. ಇಡೀ ಕಾಮತ್ರ ಜೀವನ ನನಗೆ ಸ್ವಪ್ನ ಸಾರಸ್ವತ ಪೈಗಳ ಕಾದಂಬರಿ ಈ ಇಡೀ ಸಮುದಾಯ ಗೋವಾದಿಂದ ವಲಸೆ ಹೋದ ಒಂದು ಅದ್ಭುತವಾದ 400 ವರ್ಷಗಳ ಚರಿತ್ರೆಯನ್ನು ಕಟ್ಟಿಕೊಡುತ್ತೆ. ಕೇಂದ್ರ ಸಾಹಿತ್ಯ ಪ್ರಶಸ್ತಿ, ಅಕಾಡೆಮಿ ಪ್ರಶಸ್ತಿ ಬಂದಿತ್ತು. ಬಹುಶಃ ಹಾಗೆ ವಲಸೆ ಬಂದವರಲ್ಲಿ ಕಾಮತ್ ಕುಟುಂಬವು ಒಂದಿರ್ಬೋದು, ಯಾವುದು ಪೋರ್ಚುಗೀಸ್ ಹಿಂಸೆಯಿಂದ. ಅದು ದೊಡ್ಡದಲ್ಲ. ಅವರು ಪ್ರಾಂಜಲವಾಗಿ ಹೇಳ್ತಾರೆ, ನನಗೊಂದು ಅಡ್ವಾಂಟೇಜ್ ಇತ್ತು, what you call social capital ಅಂತ ನಾವು ಹೇಳೋದಿದೆ. ಒಬ್ಬ ಅನಾಮಿಕನಾದಂಥವನು ಬರೋದಕ್ಕೂ ಒಂದು ಪ್ಲಾಟ್ಫಾರ್ಮ್ ಇತ್ತು, he was already there. ಅವರ ಅಪ್ಪ ಅಮ್ಮ ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ಆದರೆ ಆ ಒಂದು ಪೆಡಸ್ಟಲ್ ಮೇಲಿಂದ ಏನೂ ಮಾಡದೇ ಇದ್ದ ಮಕ್ಕಳಿದಾರಲ್ಲ ನಮ್ಮಲ್ಲಿ, ಆ ಆದರ್ಶ ತನಗೆ ಮುಖ್ಯ ಅನ್ನಿಸಿದ ಒಬ್ಬ ತರುಣ ಆ ಆಶಯಗಳನ್ನು, ಆ ಹೋರಾಟದ ಛಲವನ್ನು ಮುಂದುವರಿಸೋದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ. ನನಗೆ ಮೇಲುಕೋಟೆ ಕೌಲಗಿಯವರ ಕುಟುಂಬದಲ್ಲಿ ತುಂಬ ಸಮಾಧಾನ ತಂದಿದ್ದ ಅಂದ್ರೆ, ಕೌಲಗಿಯವರ ಮಗ ಸಂತೋಷ್ ಕೌಲಗಿ ತನ್ನ ವಿದ್ಯಾಭ್ಯಾಸ ಬಿಟ್ಟು ಅಲ್ಲೇ ಕೇಂದ್ರದಲ್ಲಿ, ಅವನ ಮಗ ಸುಮನಸ್ ಕೂಡ ಅಲ್ಲೇ ಅದನ್ನು ಮುಂದುವರಿಸ್ತಿದ್ದಾನೆ. ನಮ್ಮ ತುಂಬ ಹೋರಾಟಗಾರರು ಅಥವಾ ಅವರ ಮಕ್ಕಳು ಬೇರೆ ದಾರಿ ಹಿಡಿದಿದ್ದಾರೆ ವೃತ್ತಿಯಲ್ಲಿ, ನಿಸ್ವಾರ್ಥಿಗಳಾಗಿದ್ದಾರೆ. ಸರ್, ನಿಮ್ಮದೇ ಪದವನ್ನು ಬಳಸೋದಾದ್ರೆ ತುಂಬಾ ಜನ ಕನ್ನಡದ ಸಾಹಿತಿಗಳು ಅವರಿವರ ಮಕ್ಕಳೆಲ್ಲ ನಿಸ್ವಾರ್ಥಿಗಳಾಗಿದ್ದಾರೆ. ಹಣದ ಬೆನ್ನಿಂದೆ ಅಂತಲ್ಲ, ಕ್ಯಾರಿಯರ್ನ ಒಂದು ಗಾಣಕ್ಕೆ ಸಿಕ್ಕಾಕೊಂಡು ಅದರಿಂದ ಬಿಡಿಸಿಕೊಳ್ಳಕ್ಕಾಗದೆ ಇಡೀ ತಲೆಮಾರು ಒಂದೊಡ್ಡ ಸಂವೇದನಾಶೀಲತೆಯನ್ನು ಕಳ್ಕೊಂಡು ಬದುಕ್ತಾ ಇದೆ. ನನ್ನ ಹತ್ತಾರು ಗೆಳೆಯರ, ಸಾಹಿತ್ಯದ ಗೆಳೆಯರ ಮಕ್ಕಳು ಏನಾಗಿದ್ದಾರೆ ಅಂದ್ರೆ, ಅವರ ಅಪ್ಪ ಅಮ್ಮನ, ಅವರ ಅಪ್ಪಂದ್ರ ಹೆತ್ತವರ ಪುಸ್ತಕವನ್ನೇ ಓದಿಲ್ಲ ಅವರು. ಕನ್ನಡ ಮಾತಾಡಿದ್ರೆ ಬಹಳ ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಂಡಂತ ಈ ಹಿನ್ನೆಲೆಯಲ್ಲಿ ನಾನು ವಾಸವಿಯವರ ಹತ್ರ ಮಾತಾಡ್ತಾ ಅದನ್ನ ಹೇಳಿದೆ. ಯಾಕೆ ಮುಖ್ಯ ಆಗ್ತಾರೆ ಅಂದ್ರೆ, ನಮ್ಮ ದೇಶದ ಇತಿಹಾಸದ 3 ಕಾಲಘಟ್ಟಗಳನ್ನ ಮೈಗೂಡಿಸ್ಕೊಂಡು ದಾಟ್ಕೊಂಡು ಬಂದ ಒಂದು ದೃಷ್ಟಾಂತ, ಜೀವಂತ ದೃಷ್ಟಾಂತ ಇದ್ರೆ ಅದು Dileep Kamath ಮತ್ತು Neelima ಅವರು.
47ರ ನಂತರದ ಒಂದು ದೊಡ್ಡ ಆದರ್ಶದ ಕಲ್ಪನೆ ಇದ್ದಾಗ ಗಾಂಧಿವಾದದ ಆದರ್ಶದಲ್ಲಿ ರೂರಲ್ ರೀಕನ್ಸ್ಟ್ರಕ್ಷನ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಅದರಲ್ಲಿ ಅತ್ಯಂತ ತೀವ್ರವಾಗಿ ತೊಡಗಿಸ್ಕೊಂಡ ದಿಲೀಪ್ ದಂಪತಿಗಳು ನಂತರ it's logical transition, it's not accidental. ಇದು ಬೇಡ ಅಂತ ಇದನ್ನು ಬಿಟ್ಟು ಹಿಡ್ಕೊಂಡಿದ್ದಲ್ಲ. ತದನಂತರದ ಕಾರ್ಮಿಕ ಚಳವಳಿಗಳೆಲ್ಲ ಪ್ರಾಯಶಃ ಗಾಂಧಿ ಇದ್ರೆ ಗಾಂಧಿ ಅದನ್ನು ಮುಂದುವರಿಸಿದ್ರೆ ಏನು, ಬ್ರಿಟಿಷರಿದ್ದಾಗ you had someone to blame. ನಮ್ಮದೇ ಸರ್ಕಾರ ಬಂದಾಗ ಇದ್ದಕ್ಕಿದ್ದಂಗೆ ನಿಚ್ಚಳವಾಗಿ ಹಳೆ ಬಾವಿಯನ್ನ ಕೆದಕಿದಂಗೆ ಮೇಲೆ ಬಂದಿದ್ದು ಆದಿವಾಸಿಗಳ ಪ್ರಶ್ನೆಗಳು, ಕಾರ್ಮಿಕರ ಪ್ರಶ್ನೆಗಳು, ರೈತರ ಪ್ರಶ್ನೆಗಳು. ಆ ಕಾಲದ ಚಳವಳಿಯನ್ನು ಗಮನಿಸಿದ್ರೆ ಅದೇ ಕಾಲಕ್ಕೆ ಹೆಗ್ಗೋಡು ನಮ್ಮ ಸಾಗರದ ಭೂ ಚಳವಳಿ ನಡೆದಿತ್ತು. ಏಕಕಾಲಕ್ಕೆ 50ರ ದಶಕದಲ್ಲಿ ಭಾರತದಲ್ಲಿ ಭೂ ಚಳವಳಿಗಳು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯಿತು. ಅಲ್ಲಲ್ಲ, ಅದು ಯಾರೋ ಒಬ್ಬರು ನಡೆಸಿದ ಏಕೈಕ ಚಳವಳಿ ಅಲ್ಲ. It was not localised. Million mutinies ಅಂತ ನೈಪಾಲ್ ಏನು ಕರೀತಾನೆ, ಆ ಥರದ ಒಂದು ದೊಡ್ಡ ಚಳವಳಿಗಳು 50, 60, 70ರ ದಶಕದಲ್ಲಿ ಸುಮಾರು 20 ವರ್ಷಗಳ ಅವಧಿಯಲ್ಲಿ ನಡೆದಾಗ ಅದನ್ನು ದೂರದಿಂದ ನೋಡಿ ನಿವೃತ್ತರಾದ ಹಳೆ ಕೆಲವು ಗಾಂಧಿವಾದಿಗಳು ನಿವೃತ್ತರಾಗಿದ್ದರು. ಆ ಥರ ದಿಲೀಪ್ ದಂಪತಿಗಳಿರಲಿಲ್ಲ. ಅದನ್ನು ಅವರು ಇಂಟರ್ನಲೈಸ್ಡ್ the entire ಒಂದು ಚಳವಳಿಯನ್ನ ಮಾಡಿಕೊಂಡು ಅದನ್ನು ಮುನ್ನಡೆಸಿದ್ರು. ಮುನ್ನಡೆಸಿದ್ರು ಅನ್ನೋ ಪದವನ್ನು ಪ್ರಾಯಶಃ ಅವರು ಒಪ್ಲಿಕ್ಕಿಲ್ಲ. He never led anything, is it I am part of the. So ಕಾರ್ಮಿಕ ಚಳವಳಿ ಇರ್ಬೋದು, ಭೂ ಚಳವಳಿಯಲ್ಲಿ ಅವರು ಭಾಗವಹಿಸಿದ್ದು, ನಂತರದ ಸಮಾಜ ಪರಿವರ್ತನೆ ಸಮುದಾಯ, ಕೊನೆಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೀಜಾಂದೋಲನ ಇರ್ಬೋದು. ಈ ದೇಶದ ಪ್ರಜೆಯ ಸ್ವಾಯತ್ತತೆ, ಸ್ವಾತಂತ್ರ್ಯ ಮತ್ತು ಅನ್ನದ ಹಕ್ಕಿನ ಎಲ್ಲ ಚಳವಳಿಗಳಲ್ಲೂ ಸತತವಾಗಿ Dileep Kamath ಅದರ ಭಾಗವಾಗಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಸುಮಾರು ಈ ವಯಸ್ಸಿಗೆ ಹೆಚ್ಚಿನವರೆಲ್ಲ ರಿಟೈರ್ಡ್ ಆಗಿ ಅಥವಾ ಮೆದುಳು ಸ್ವಲ್ಪ ಮೆತ್ತಗಾಗಿ ಯಾರೋ ಅವರನ್ನ ಇವ್ರ ತಾತ ಗೊತ್ತಾ, ಇವರು ಆ ಕಾಲದಲ್ಲಿ ಭಾರತ್ ಮಾತಕ್ಕೆ ಜೈ ಎಂದಿದ್ರು ಅಂತ. ಇಲ್ಲ, ಇಷ್ಟು ಹೋರಾಟಗಳ ಮಧ್ಯೆಯೂ ನನಗೆ ಅವರು ಅತ್ಯಂತ ಕುತೂಹಲ ಬರೆಸೋದು ಇನ್ನೊಂದು ಕಾರಣಕ್ಕಾಗಿ. ಒಂದು, ಅವರ ಬೌದ್ಧಿಕ ಚೂಪುತನ, the intellectual ಅಲಾಕ್ರಿಟಿ ಇದೆಯಲ್ಲ, ನಾನು ತುಂಬ ಸಾಮಾಜಿಕ ಚಳುವಳಿಯ ಕಾರ್ಯಕರ್ತರಲ್ಲಿ ಕಂಡಿಲ್ಲ. ಅವರ ಜೀವನದಲ್ಲಿ ಸಾಧಿಸಿದ ಕಾರಣ ಅವ್ರಿಗಾಗಿದೆ. ಆದರೆ ಬೌದ್ಧಿಕವಾಗಿ ಅವರು ಒಂದು ತಾತ್ವಿಕ ಸಿದ್ಧಾಂತವನ್ನ ಜೊತೆ ಗುದ್ದಾಡುವ ಬೌದ್ಧಿಕತೆ ಸ್ವತಃ ಸುರೇಂದ್ರ ಕೌಲಗಿಯವರು ಒಂಥರ ಹಠದಲ್ಲಿ ಗಾಂಧಿವಾದಕ್ಕೆ ಹಿಡಿದು ಕೂತಿದ್ರು. ಅದೇನೇ ಆದರೂ ಅಂತ ಕೊನೆಗೆ ಬಿಡಕ್ಕಾಗಲ್ಲ ನನಗೆ ಅಂತ ಸೇರಿಸ್ಕೊಳ್ಳೋದು. ಕೊನೆಯ ಒಂದು 8 ವರ್ಷದಲ್ಲಿ ಸರ್, ಅವರ ಮನೆಯಲ್ಲಿ ಗಾಂಧಿಯ ಫೋಟೋ ಇತ್ತು, ಅದರ ಪಕ್ಕ ಒಂದು ಮಾರ್ಕ್ಸ್ನ ಫೋಟೋ ಬಂತು. ನಾನು ಬೆಂಗಳೂರಿನ ಬರೋ ತಂದು ಕೊಟ್ಟಿದ್ದೆ ಅವರಿಗೆ. ನನ್ನ ತಲೆಮಾರಿನ ಜೊತೆ ಗುದ್ದಾಡ್ತಿದ್ರು ಅವರು. ಕೊನೆಗೆ ತೇಜಸ್ವಿ, ರಾಮದಾಸ್ ಇವರ ಜೊತೆ ಹೊಸ ಸಂಪರ್ಕ ಬೆಳೆಯಿತು. ಅವರ ಜೀವನದ ಕೊನೆಯ 10 ವರ್ಷಗಳಲ್ಲಿ ಜನಪದ ವಿಚಾರವನ್ನು ಎಡಿಟ್ ಮಾಡ್ತಾ ಇದ್ದಾಗಲೂ ಕೂಡ he remarkably outgrew himself ideologically. Narayan Reddy ಕೂಡ ಕೇವಲ ಸಾವಯವ ತಾಂತ್ರಿಕ ಪರಿಣಿತನಾಗಿದ್ದಲ್ಲಿಂದ ಮುಂದುವರೆದು ಬಹುರಾಷ್ಟ್ರೀಯ ಕಂಪನಿಗಳ ರಾಜಕೀಯದಿಂದ ಹಿಡಿದು ರಾಜಕೀಯ ನೀತಿ ನಿರೂಪಕರ ಕುಟಿಲತೆವರೆಗೆ ಅತ್ಯಂತ ರ್ಯಾಡಿಕಲ್ ಆಗಿ ಮಾತಾಡಕ್ಕೆ ಕಲ್ತಿದ್ರು. ಈ ಒಂದು ಗ್ರೋತ್ ಆ ವಯಸ್ಸಿನಲ್ಲಿ ಇದೆಯಲ್ಲ, ಅದು ನನಗೆ ಅತ್ಯಂತ ಅಪರೂಪದ್ದು. ಆ್ಯಂಡ್ ಕಾಮತ್ ದಂಪತಿಗಳು ಅಂತ ಒಂದು ಅಪೂರ್ವ ಪ್ರಮೇಯದ ರೀತಿಯಲ್ಲಿ ನಮ್ಮ ಮುಂದೆ ಇದ್ದಾರೆ. ನಾನು ಒಂದು ಮಾತು ಹೇಳಿ ಮುಗಿಸ್ತೀನಿ. ಅನಂತಮೂರ್ತಿಯವರಿಗೆ 75 ಆದಾಗ ಅವ್ರ ಬಗ್ಗೆ ಲೇಖನಗಳನ್ನು ಬರೀರಿ ಅಂತ ನಾನೊಂದು ಅತ್ಯಂತ ಒರಟಾದಂಥ ಒಂದು ಲೇಖನ ಬರೆದೆ. ಸರ್, ನೀವು ನಾಳೆ ಸತ್ತೋಗ್ಬಿಡ್ಬೋದು, ಅಬ್ವಿಯಸ್ಲಿ, ಬದುಕಿ ಒಂದು 125 ವರ್ಷ, ನೀವು ಸತ್ರ ಅನಾಥವಾಗೋಯ್ತು ಕನ್ನಡ ಸಾರಸ್ವತ ಲೋಕ ಅಂತ ನಾನಂತೂ ದುಃಖ ಪಡಲ್ಲ. ಯಾಕೆಂದ್ರೆ ಅದ್ರ ಹಿಂದಿನ ತಲೆಮಾರು ಏನೇನು ಕನ್ನಡ ಸಾಹಿತ್ಯ ಲೋಕದಲ್ಲಿ ಕ್ರಾಂತವಾಗಿ ನೋಡಿತ್ತೋ ಅದನ್ನ ಆ ರಿಲೇ ಕೋಲನ್ನ ಪಡ್ಕೊಂಡು ಮುನ್ನಡೆಸಿದ ತಲೆಮಾರು Ananthamurthy, Lankesh, Tejaswi. You have done your duty. ನಂತರ ನಾವು ಆ ತಲೆಮಾರನ್ನ, ಆ ತಲೆಮಾರಿನ ಆಶಯ ಅದು ಮುಂದುವರಿಸಿದ, ಅದನ್ನು ಮುಂದುವರಿಸಬೇಕಾದ ಜವಾಬ್ದಾರಿ ನಮ್ಮ ತಲೆಮಾರಿನ ಮೇಲಿದೆ. ಅನಾಥವಾಯಿತು ಅಂತ ಹೇಳಿದ್ರೆ ನಮ್ಮಂಥ ನಾಲಾಯಕಗಳು ಯಾರೂ ಇಲ್ಲ. We are incapable of doing anything meaningful. ನಾನು ಹಾಗೆ ಹೇಳಿದಾಗ ನನಗೆ ವರ್ಷ 50 ಆಗಿತ್ತು. ಕನ್ನಡದ ಎಲ್ಲ ಸಾಹಿತಿಗಳು ಅಥವಾ ಸಾಮಾಜಿಕ ಚಳವಳಿಯವರು ಅವರ ಅದ್ಭುತವಾದಂಥ ವೇದಿಕೆಯಲ್ಲಿ ಕಾಣಿಸ್ಕೊಂಡಾಗ they were in 30s, including Dileep Kamath. ಮಾಸ್ತಿಯವರು 30, 35ನೇ, 37ನೇ ವರ್ಷಕ್ಕೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಗೋಪಾಲ್ ಗೌಡ್ರಿಗೆ 30ರ ಹರೆಯ ಕಾಗೋಡು ಸತ್ಯಾಗ್ರಹವನ್ನು ಮುನ್ನಡೆಸಿದಾಗ. ಈ ತಲೆಮಾರಿನ ಕ್ರಿಯಾಶೀಲತೆ ನನಗೆ ದಂಗು ಬಡಿದು ಹೋಗಿದ್ದು ಅಂದ್ರೆ, ಅವರು ಸುಮಾರು 20-30ರ ಮಧ್ಯದಲ್ಲೇ ಅವರು ಅವರ ಸಾಧನೆಯ ಮೂಲ ಅಂತ ಏನಿದೆ, ಅಥವಾ ಒಂದು ರಾಕೆಟ್ನ ವೆಲಾಸಿಟಿ ಅಂತ ಏನು ಕರಿಬೋದು, ಆ ವೆಲಾಸಿಟಿಯನ್ನು ಅವರು ಆವಾಗಲೇ ಮೈಗೂಡಿಸ್ಕೊಂಡ ಕಾರಣ ಅವರು ಹಿಂಗಾಗಿಲ್ಲ. ಅದು ಇನ್ನೂ ಕೂಡ ಎಷ್ಟೋ ಸರ್ತಿ ನಾವೆಲ್ಲ ಒಂದು ಪ್ರವರ್ಧಮಾನಕ್ಕೆ ಹೋಗಿ ಮತ್ತೆ ಕುಸಿತೀವಿ, because ಅದಕ್ಕೆ ಬೇಕಾದ ಇಂಧನ ಇಲ್ಲ ನಮ್ಮಲ್ಲಿ. ಕೊನೆ ಉಸಿರಿನವರೆಗೂ ನಾರಾಯಣ ರೆಡ್ಡಿ ಅವರು ಎಷ್ಟು ಆಕ್ಟಿವ್ ಆಗಿದ್ರು ಅಂದ್ರೆ ನಾಳೆ ದಿನ ಹೊರಡ್ಬೇಕು ಅಂತಿದ್ದೆ. He was 83. Kamath ಅಂತ ಒಂದು ಆದರ್ಶಪ್ರಾಯವಾಗಬಹುದಾದ, ಅದಕ್ಕಿಂತ ಹೆಚ್ಚು ನೀನು ಮಾಡಬೇಕಾದ ಕೆಲಸ ನೋಡು, ಇದು ನನಗೆ ವಯಸ್ಸಾಯ್ತು, ನೀನು ಮುಂದುವರಿಸು ಅಂತ ಹೇಳುವ ಒಂದು ತಲೆಮಾರಿನ ದ್ಯೋತಕ ಅದೇ ಲವಕುಶರ ಕತೆ, ಅದೇ ಜನಮೇಜಯರ ಕತೆ. ನಾನು ಊರಿಗೆ ಹೋಗಿದ್ದಾಗ ನನ್ನ ದೊಡ್ಡಪ್ಪ ನನಗೆ ದೊಡ್ಡ ಗುರುಗಳು, ಅವರು ಗಾಂಧಿಯನ್ನು ಕಂಡು ಎಲ್ಲೋ ಅವರು ಒಂದು ಮಾತು ಹೇಳಿದ್ರು, ನೀನು ಬಂದ್ಯಾ, ಯಾಕೆ ಬಂದೆ ಅಂತ ಕೇಳಿದ್ರು. ಆವಾಗ ನನಗೆ ಒಬ್ರು ಗುರುಗಳು ಹೇಳಿದ್ರು, ನಾನು ಲೆಕ್ಚರ್ ಆಗಿದ್ದವನು ಮೇಲ್ಕೋಟೆಯ ಕೌಲಗಿಯವರನ್ನ ಪರಿಚಯ ಆದ ತಕ್ಷಣ ಕೆಲಸ ಬಿಟ್ಬಿಟ್ಟೆ. ಆಮೇಲೆ ಅಲ್ಲಮನ ಒಂದು ವಚನವನ್ನ ಹೇಳಿದ್ರು, ನಿಂತರೆ ಯೋಗಿಯಾಗಿ ನಿಲ್ಲಬೇಕು, ತಿರುಗಿದರೆ ಜಂಗಮನಾಗಬೇಕು. ನಿಂತು ಯೋಗಿಯಾಗಲರಿಯದ, ತಿರುಗಿ ಜಂಗಮನಾಗಲರಿಯದ ಉಭಯ ಭೃಷ್ಟರ ನೇನೆಂಬೆ ಗುಹೇಶ್ವರ. ನನ್ನ ಜೀವನದ ಬಹಳ ಮುಖ್ಯವಾದ ಒಂದು 25 ವರ್ಷಗಳ ಆ ಕಾಲದಲ್ಲಿ ಕಾಮತ್ರಾಗಿರ್ಬೋದು, ಕೌಲಗಿಯವರಾಗಿರ್ಬೋದು, ಹಿರೇಮಠರಾಗಿರ್ಬೋದು, ಅತ್ಯಂತ ದೊಡ್ಡ ಹೋರಾಟಗಳು ನೆಚ್ಚಿಕೊಂಡ ಸಮಯದಲ್ಲಿ ನಾನು ಮಾತ್ರ ವಿದ್ಯುತ್ ಶಕ್ತಿಯೂ ಇಲ್ಲದ ಒಂದು ಕಾಡಿನ ಮಧ್ಯದಲ್ಲಿ 25 ವರ್ಷ ಕೃಷಿ ಮಾಡ್ಕೊಂಡಿದ್ದೆ. I have no regrets. ಆದ್ದರಿಂದ ಇದೆಷ್ಟೋ ಚಳವಳಿಗಳು ಅಲ್ಲಿ ನಾನು ಭಾಗಿಯಾಗಿರಲಿಲ್ಲ, ಬಟ್ ನನ್ನ ಸಂವೇದನೆಯ ಮೂಲಕ ಅದನ್ನು ನಾನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿದೆ. ನನಗಿವತ್ತು ಯೋಗಿಯಾಗಿ ನಿಲ್ಲಬಲ್ಲ ಒಂದು ಕೇಂದ್ರದ ಒಬ್ಬ ವಿಜ್ಞಾನಿಯ ಥರ ಮಾಡ್ಬೋದಾದ್ದು ಮತ್ತು ಆಕ್ಟಿವಿಸ್ಟ್ ಆಗಿ ಜಂಗಮನಾಗಿ ತಿರುಗುವ ಎರಡು ಕ್ರಿಯೆಗಳಲ್ಲೂ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ. Withdrawing for a while, then becoming active again. So ಅಂಥ ಒಂದು ದಾರಿದೀಪವಾಗಿ, ಕೈಮರವಾಗಿ Dileep Kamath ದಂಪತಿಗಳು ನಮ್ಮ ಜೊತೆಗಿದ್ದಾರೆ. ನೀವು ವಿರಮಿಸಬೇಕು ಅಂತ ನಾವು ಹೇಳಬೇಕು ಅವ್ರಿಗೆ. We will continue the struggle. ಬಹುಶಃ ಅದು ಹೇಳುವಂಥ ನೈತಿಕ ಶಕ್ತಿ ನಮ್ಗೆ ಯಾರಿಗೂ ಉಳಿದಿಲ್ಲ. ತುಮ್ ಲಡೋ ಹಮ್ ತುಮಾರ ಸಾಥೆ ಅಂತ ಈಗಲೂ 80ರ ದಿಲೀಪ್ ಕಾಮತ್ರಿಗೆ ಹೇಳಬಹುದಾದಂಥ ಒಂದು ದಯನೀಯ ಸ್ಥಿತಿಯಲ್ಲಿ ನಾವಿದ್ದೀವಿ.
ನಾನು ಇವರ ಹತ್ರ ಮಾತಾಡ್ತಾ ಹೇಳಿದೆ, ನಾನು ಮೇಲ್ಕೋಟೆ ಕೌಲಿಗೆ ದಂಪತಿಗಳನ್ನು ನೋಡಿದಾಗ ಎಲ್ಲ ಇಂಥ ಸಾಧಕರ ಮನೆಯಲ್ಲಿ ಅವರ ಪತ್ನಿ ಮೂಲ ವಿಗ್ರಹ, ಇವರು ಉತ್ಸವ ಮೂರ್ತಿ ಹಿಂಗೆ ಓಡಾಡ್ತಿರ್ತಾರೆ. ಅದನ್ನು ಸಂಪೂರ್ಣ ನಿಯಂತ್ರಿಸಬಲ್ಲ ಗೈಡ್, ಫ್ರೆಂಡ್, ಫಿಲಾಸಫರ್, ಟೀಚರ್ ಆಗಿ ಒಬ್ಬ ಪತ್ನಿ ಹೇಗಿರಬಲ್ಲರು ಅನ್ನೋದನ್ನು ನಾನು ಒಂದು 5-6 ಜನರನ್ನು ನೋಡಿದ್ದೀನಿ. ಇವರನ್ನು ಹತ್ತಿರದಿಂದ ನೋಡಿಲ್ಲ, ಆದರೆ ಇವರು ಹಾಗೆ ಇರ್ಬೋದು ಅನ್ಸುತ್ತೇನೆ. ಮೇಲ್ಕೋಟೆ ಕೌಲಗಿಯವರು ಅವರ ಪತ್ನಿ ಹುಚ್ಚುಚ್ಚಾದ ಮೋಸ್ಟ್ ಕ್ವಿಕ್ಸಾಟಿಕ್ ಆದಂಥ ಚಳವಳಿಗಳು ಮಾಡಬೇಕು ಅಂತ ಎದ್ಬಿಡೋರು ಕೌಲಗಿಯವರು. ಅವರು ಹೆಂಡತಿ, ಏನು ಇದು ಸಾಧ್ಯನಾ ನಿಮ್ಮಿಂದ? ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ. ಒಂದು ಟೆಂಪರಿಂಗ್ ಕ್ಯಾರೆಕ್ಟರ್ ಇದೆ, ಟ್ರೀಟ್. ನಾರಾಯಣ ರೆಡ್ಡಿ ಅವರ ಪತ್ನಿಯವರು ಅವ್ರು ತಿರುಗೋರು, ಮಾಡಿದ್ ನಾನು, ನನಗೆ ಅವ್ರಿಗಿಂತಲೂ ಚೆನ್ನಾಗಿ ಗೊತ್ತು ಅಂತ ಸ್ವತಃ ಕಾಮತ್ರಲ್ಲಿ ಹೇಳಿದ್ರಂತೆ. ನನ್ನಲ್ಲೂ ನನ್ನ ಪುಸ್ತಕದಲ್ಲಿ ದಾಖಲಾಗಿದೆ. ಈ ಕರ್ತೃತ್ವ ಶಕ್ತಿ ಇರುವ ಒಬ್ಬ ಪತ್ನಿ, ನೀನು ಮುಂದಕ್ಕೆ ಹೋಗಿ ಕೆಲಸ ಮಾಡೋದು, it's an extension of her personality, vision and aspirations. So you are lucky to have her. ಮುಖ್ಯತಃ ನನಗೆ ಈ ಥರದ ಧೀಮಂತರ ಪರಿಚಯವಾಗಿದ್ದು ನನ್ನ ಕಾಲಮಾನದ, ನನ್ನ ಜೀವಮಾನದ, ನನ್ನ ಜೀವಿತದ ಒಂದು ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ನಾನು ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಆ ಕಥೆಗಳನ್ನು ಹೇಳ್ಬೋದು, ಲವಕುಶರು ಥರ, ಜನಮೇಜನಿಗೆ ಹೇಳಿದ ಥರ. ಸೊ ಇಂಥ ಒಂದು ಸಂದರ್ಭಕ್ಕೆ ನನ್ನನ್ನು ಕರೆದು ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.